ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು PM Kisan Samman Nidhi ಯೋಜನೆಯ 19ನೇ ಕಂತಿನ ಯಾವಾಗ ಬರುತ್ತದೆ ಮತ್ತು ಎಷ್ಟು ಬರುತ್ತದೆ ಮತ್ತು eKYC ಅಂದರೆ ಏನು, ಅದನ್ನು ಹೇಗೆ ಮಾಡುವುದು, ಯಾವ ರೀತಿ ಮಾಡಿದರೆ ನಮಗೆ ಇಮಿಡಿಯೇಟಾಗಿ ಹಣವು ನಮ್ಮ ಅಕೌಂಟಿಗೆ ಸೇರುತ್ತದೆ ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಚರ್ಚಿಸಲಿದ್ದೇವೆ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಯಾರ್ಯಾರು ಲೈಕ್ ಕೊಡ್ತಾ ಇದ್ದೀರಾ ಮತ್ತು ನಮ್ಮ ವಿಡಿಯೋಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ, ಹಾಗಾದರೆ ವಿಡಿಯೋವನ್ನು ನಾವು ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಫೆಬ್ರವರಿ 2019ರಿಂದ ಸಾಗುವಳಿ ಭೂಮಿ ಹೊಂದಿರುವ ಎಲ್ಲ ಅರ್ಹ ರೈತ ಕುಟುಂಬಕ್ಕೆ ಆರ್ಥಿಕ ನೆರವು ನೀಡಲು ದೇಶದಲ್ಲಿ ಜಾರಿಗೊಳಿಸಲಾಗಿದೆ. ಯೋಜನೆಯಡಿ ವಾರ್ಷಿಕ ರೂಪಾಯಿ 6,000ಗಳ ಆರ್ಥಿಕ ದರವನ್ನು 3 ಕಂತುಗಳಲ್ಲಿ ಅರ್ಹ ರೈತ ಬ್ಯಾಂಕ್ ಖಾತೆಗಳಿಗೆ ನೇರ ನಗದು ಮಾಡುವ ಮೂಲಕ ವರ್ಗಾವಣೆ ನೀಡಲಾಗುತ್ತಿದೆ. ಸರ್ಕಾರವು ದಿನೇ ದಿನೇ ಒಂದೊಂದು ರೂಲ್ಸನ್ನು ತರ್ತಾನೆ ಇದೆ ಈ ಯೋಜನೆಗೆ. ಅದರಲ್ಲಿ ಒಂದು eKYC. ಯಾಕೆ eKYC? eKYC ನಾವು ಯಾಕೆ ಮಾಡಬೇಕು, ಅದರ ಉದ್ದೇಶವೇನು ಅಂದರೆ ಯಾಕಾಗಿ ಈ eKYC ಸಬ್ಜೆಕ್ಟನ್ನು ಇವರು ತಂದಿದ್ದಾರೆ. PM Kisan ಯೋಜನೆಯ ಸಂಯೋಜನೆಯು ಯಾವುದೇ ಮಧ್ಯವರ್ತಿಗಳಿಲ್ಲದೆ ಆಧಾರ್ ಕಾರ್ಡ್ ಜೋಡಿತ ಬ್ಯಾಂಕ್ ಖಾತೆಗಳಲ್ಲಿ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಈ ಹಣವು ಸಿಗಲು ಈ eKYCಯನ್ನು ತಂದಿದ್ದಾರೆ. ಈ eKYC ಮಾಡುವ ವಿಧಾನಗಳು 3 ವಿಧಾನದಲ್ಲಿದೆ. PM Kisan ಯೋಜನೆಯಡಿ ರೈತರಿಗೆ eKYC ಮಾಡಿಸಲು 3 ವಿಧಾನಗಳು ಲಭ್ಯವಿರುತ್ತವೆ. OTP ಆಧಾರಿತ eKYC PM Kisan portal ಮತ್ತು ಮೊಬೈಲ್ ಅಪ್ಲಿಕೇಶನ್ ಲಭ್ಯವಿದೆ. ಎರಡನೆಯದು ಬಯೋಮೆಟ್ರಿಕ್ ಆಧಾರಿತ eKYC, ನಾಗರಿಕ ಮತ್ತು ಕೇಂದ್ರಗಳ ಮತ್ತು ರಾಜ್ಯ ಸೇವಾ ಕೇಂದ್ರಗಳ ಅಲ್ಲಿ ಇದರ ಲಭ್ಯವಿದೆ. ಮೂರನೆಯದು ಮುಂಚೆಯೇ ಆಧಾರಿತ eKYC ರಿಜಿಸ್ಟ್ರೇಷನನ್ನು ರೈತರು ಬಳಸುವ PM Kisan mobile ಅಪ್ಲಿಕೇಶನ್ಗಳಲ್ಲಿ ಇದು ಲಭ್ಯವಿದೆ. ಮೊದಲನೆಯದನ್ನು ನಾನು ಪೂರ್ಣ ವಿವರಿಸುತ್ತೇನೆ. OTP ಆಧಾರಿತ eKYC ಹೇಗೆ ಮಾಡೋದು? OTP ಆಧಾರಿತ eKYC ಅನ್ನು ಕಾರ್ಯಗತಗೊಳಿಸಲು ರೈತರು ಆಧಾರ್ ಲಿಂಕ್ ಮಾಡಿದ ಒಂದು ಸಕ್ರಿಯ ಮೊಬೈಲ್ ಸಂಖ್ಯೆಯನ್ನು ಹೊಂದಿರಬೇಕು. ಅದಕ್ಕಾಗಿ ಈ ನಾನು ಹೇಳುವ ಹಂತಗಳನ್ನು ಅನುಸರಿಸಿ ನೀವು.
ನಿಮ್ಮ ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ಮೊಬೈಲ್ನ ಮುಖಾಂತರ ಕೇಂದ್ರ ಸರ್ಕಾರದ PM Kisan ಪೋರ್ಟಲ್ಗೆ ಭೇಟಿ ನೀಡುವುದು. pmkisan.government.in ಎಂಬ ಸೈಟಿಗೆ ಹೋಗಿ ನಂತರ ekyc ಮೇಲೆ ಕ್ಲಿಕ್ ಮಾಡಿ. ವೆಬ್ಸೈಟ್ನ ಮೇಲಿನ ಬಲ ಮೂಲೆಯಲ್ಲಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿದ ನಂತರ OTP ಸಲ್ಲಿಸಿ ನಿಮ್ಮ eKYCಯನ್ನು ಪೂರ್ತಿಗೊಳಿಸಿ. ಇನ್ನು ಎರಡನೇದು ಬಂದು ಬಯೋಮೆಟ್ರಿಕ್ ಆಧಾರಿತ eKYC. ಇದನ್ನು ಹೇಗೆ ಮಾಡುವುದೆಂದು ನೋಡುವುದಾದರೆ, ರೈತರ ಮನೆ ಬಾಗಿಲಿಗೆ ನೆರೆಹೊರೆಯಲ್ಲಿ ಈ ಸೌಲಭ್ಯವನ್ನು ಒದಗಿಸಲು 4 ಲಕ್ಷಕ್ಕೂ ಹೆಚ್ಚು ನಾಗರಿಕ ಸೇವಾ ಕೇಂದ್ರಗಳು ಮತ್ತು ರಾಜ್ಯ ಸೇವಾ ಕೇಂದ್ರಗಳಿಗೆ ಒದಗಿಸಲಾಗಿದೆ. ಇದಕ್ಕಾಗಿ ನಾನು ಈಗ ಹೇಳಿರುವ ಒಂದೊಂದು ಹಂತಗಳನ್ನು ಅನುಸರಿಸಿ. ಮೊದಲನೇದದ್ದು, ನಿಮ್ಮ ಆಧಾರ್ ಕಾರ್ಡ್ ಮತ್ತು ಆಧಾರ್ ಲಿಂಕ್ ಮಾಡಲಾದ ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರದ ನಾಗರಿಕ ಸೇವಾ ಕೇಂದ್ರ, ಅಂದರೆ CSC centre, ಇನ್ನಿತರ ಯಾವುದೇ ಆನ್ಲೈನ್ ಸೆಂಟರಿಗೆ ಭೇಟಿ ನೀಡಿ. ಎರಡನೇದು, ನಾಗರಿಕ ಸೇವಾ ಕೇಂದ್ರ, ರಾಜ್ಯ ಸೇವಾ ಕೇಂದ್ರಗಳ ಆಪರೇಟರ್ಗಳ ಆಧಾರ್ ಕಾರ್ಡ್ ಅನ್ನು ಇಟ್ಟು ಬಯೋಮೆಟ್ರಿಕ್ ದೃಢೀಕರಿಸಲು ಮಾಡಲು ನೆರವು ನೀಡುತ್ತಾರೆ. ಈ ಬಯೋಮೆಟ್ರಿಕ್ eKYCಯನ್ನು ಮಾಡಲು ನೀವು ಹತ್ತಿರದ ಆನ್ಲೈನ್ ಸೆಂಟರಿಗೆ ಅಥವಾ CS ಸೆಂಟರಿಗೆ ಹೋಗಬೇಕಾಗುತ್ತದೆ. ಅಲ್ಲಿ ನಿಮಗೆ ಒಂದು eKYC ಮಾಡಲು ₹15 ಶುಲ್ಕವನ್ನು ನೀಡಬೇಕಾಗುತ್ತದೆ. ಅಂದರೆ ಸರ್ಕಾರದಿಂದ ₹15 ಶುಲ್ಕವನ್ನು ನಿಗದಿಪಡಿಸಲಾಗಿದೆ. ನಂತರ ಅವರು ಒಂದು ₹30 ಎಲ್ಲ ತಗೊಳ್ಬೋದು. ಆದರೂ ಕೂಡ ಸರ್ಕಾರದ ಕಡೆಯಿಂದ 15 ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಇನ್ನು ಮೂರನೇದು ಬರುವುದು ಮುಖಚರ್ಯೆ ಆಧಾರಿತ eKYC ಅಂದರೆ ಏನು? ಈ ಪದ್ಧತಿಯನ್ನು ತಮ್ಮ ರೈತರು ತಮ್ಮ ಅನುಕೂಲಕ್ಕಾಗಿ ಮತ್ತು ಅನುಗುಣವಾಗಿ ಮಾಡಬಹುದು. ಇದು eKYC ಮಾಡುವ ಅತ್ಯಂತ ಸರಳ ಮತ್ತು ಸಮಸ್ಯೆ ರಹಿತ ಮಾರ್ಗವಾಗಿದೆ. ಇದರ ಬಗ್ಗೆ ಇಲ್ಲಿ ವಿವರಿಸೋಣ ಬನ್ನಿ. ಇದಕ್ಕಾಗಿ ನೀವು ನಿಮ್ಮ ಮೊಬೈಲ್ನ ಮುಖಾಂತರ ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ PM Kisan mobile application ಮತ್ತು ಆಧಾರ್ ಪ್ಯಾನ್ RD ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿರಿ. ನಂತರ ಅಪ್ಲಿಕೇಶನನ್ನು ತೆರೆಯಿರಿ ಮತ್ತು ನಿಮ್ಮ PM Kisan ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನು ಮೂಲಕ ಲಾಗಿನ್ ಮಾಡಿ. ನಂತರ ಫಲಾನುಭವಿ ಸ್ಥಿತಿ ಪುಟಕ್ಕೆ ಹೋಗಿ eKYC ಸ್ಥಿತಿ ಇಲ್ಲ ಆಗಿದ್ದರೆ eKYC ಮೇಲೆ ಕ್ಲಿಕ್ ಮಾಡಿ. ನಂತರ ನಿಮ್ಮ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ನಿಮ್ಮ ಮುಖವನ್ನು ಸ್ಕ್ಯಾನ್ ಮಾಡಲು ನಿಮಗೆ ಒಂದು ಆಪ್ಷನ್ ಬರುತ್ತದೆ, ಅಲ್ಲಿಗೆ ಒಪ್ಪಿಗೆ ನೀಡಿ.
ಅಲ್ಲಿ ಒಂದು ಸೆಲ್ಫಿ ತೆಗೆಯುವ ಒಂದು ಆಪ್ಷನ್ ಬರುತ್ತದೆ. ಅದಕ್ಕೆ ನಿಮ್ಮ ಮುಖವನ್ನು ಕರೆಕ್ಟಾಗಿ ಇಟ್ಟು ಅದನ್ನು ಸ್ಕ್ಯಾನ್ ಮಾಡಿದ ನಂತರ ನಿಮಗೆ ಈ eKYC ಪೂರ್ಣವಾಗಿ ಆಗುತ್ತದೆ. ಇದು ತುಂಬ ಸರಳ ಮತ್ತು ಸಮಸ್ಯೆರಹಿತ ಒಂದು ಸಿಸ್ಟಮ್ ಆಗಿದೆ. eKYCಯನ್ನು ಈ ಥರ ಮಾಡುವುದು ತುಂಬ ಒಳ್ಳೆಯದು. ಈ ಮೂರು ಹೇಳಿಕೊಟ್ಟ ಪದ್ಧತಿಯಲ್ಲಿ ನಿಮಗೆ ಯಾವುದು ಬೇಕಾದರೂ, ಯಾವ ರೀತಿಯಲ್ಲಿ ಬೇಕಾದರೂ ನಿಮಗೆ eKYCಯನ್ನು ಮಾಡ್ಬೋದು. ಅಂದರೆ ಇದು ವೆಬ್ಸೈಟ್ಗೆ ಹೋಗಿ PM ಕಿಸಾನನ್ನು ಪ್ರೆಸ್ ಮಾಡಿ ನಿಮ್ಮ ಆಧಾರ್ ಸಂಖ್ಯೆಯನ್ನು ಅಲ್ಲಿ ಕೂಡ ಕೊಟ್ಟು ಮಾಡ್ಬೋದು. ನಂತರ ಅದು ಗೊತ್ತಿಲ್ಲ ಒಂದಾದರೆ ನೀವು ಹತ್ತಿರದ CSC ಸೆಂಟ್ರಿಗೋ ಆನ್ಲೈನ್ ಸೆಂಟ್ರಿಗೋ ಹೋಗಿ ಅಲ್ಲಿ ಕೂಡ ನಿಮಗೆ eKYCಯನ್ನು ಮಾಡ್ಬೋದು. ಮತ್ತು ನಿಮ್ಮ ಫೋನಲ್ಲಿ ಗೂಗಲ್ ಪ್ಲೇ ಸ್ಟೋರನ್ನು ಓಪನ್ ಮಾಡಿ ಅಲ್ಲಿ ನೀವು PM ಕಿಸಾನನ್ನು ಡೌನ್ಲೋಡ್ ಮಾಡಿ ಆಧಾರ್ ಪ್ಯಾನ್ HRDಯನ್ನು ಕೂಡ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಅಲ್ಲಿ ಆಧಾರ್ ನಂಬರನ್ನು ಟೈಪ್ ಮಾಡಿ ಸೆಲ್ಫಿ ಫೋಟೋ ಕೊಟ್ಟು ನೀವು ಅದನ್ನು eKYCಯನ್ನು ಈಸಿಯಾಗಿ ಮಾಡ್ಬೋದು. ಇನ್ನು 19ನೇ ಕಂತಿನ ಹಣಕ್ಕೆ eKYCಯನ್ನು ಕಡ್ಡಾಯಗೊಳಿಸಲಾಗಿದೆ. eKYCಯನ್ನು ಇದೇ ರೀತಿ ಮಾಡಿದರೆ ನಿಮಗೆ ಆದಷ್ಟು ಬೇಗನೆ ಅಲ್ಲಿ ಬಿಡುಗಡೆ ಮಾಡಿದ ತಕ್ಷಣವೇ ನಿಮ್ಮ ಹಣ ಅಕೌಂಟಿಗೆ ಹಣವು ಬಂದು ಸೇರುತ್ತದೆ. 19ನೇ ಕಂತಿನ ಹಣವು ಫೆಬ್ರವರಿಯಲ್ಲಿ ಬರುವ ಸಾಧ್ಯತೆ ಇದೆಯಂತೆ. ಮತ್ತು ಅದು ಕೂಡ 3000ವೇ ಬರುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸ್ತಾನೆ ಇವೆ. ಆದ್ದರಿಂದ ಎಲ್ಲರೂ ರೆಡಿಯಾಗಿ, ಇನ್ನು ಸ್ವಲ್ಪವೇ ದಿನ ಇರುವುದು. ಅಂದರೆ ಆದಷ್ಟು ಬೇಗ ನಿಮ್ಮ eKYCಯನ್ನು ರೆಡಿ ಮಾಡಿ ಇಟ್ಟುಕೊಳ್ಳಿ. ನಿಮ್ಮ ಸ್ಟೇಟಸನ್ನೊಮ್ಮೆ ಚೆಕ್ ಮಾಡಿ ಅಲ್ಲಿ eKYC S ಇದೆಯಾ ನೋ ಇದೆಯಾ ಅದನ್ನೊಮ್ಮೆ ನೋಡಿಕೊಳ್ಳಿ. ಎಲ್ಲ ಇದನ್ನು ಒಮ್ಮೆ ಚೆಕ್ ಮಾಡಿ ನೀವು ರೆಡಿಯಾಗಿ ಇಟ್ಟುಕೊಳ್ಳಿ. ಇಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಇದುವರೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ತುಂಬ ತುಂಬ ಹೃದಯ ಧನ್ಯವಾದಗಳು. ಮತ್ತು ಇದುವರೆಗೆ ವಿಡಿಯೋ ನೋಡಿದ ಎಲ್ಲ ಸಬ್ಸ್ಕ್ರೈಬರ್ಗಳಿಗೂ ನನ್ನ ಧನ್ಯವಾದಗಳು. ಹಾಗೆ ಲೈಕನ್ನು ಕೊಡ್ತಾ ಇದ್ದೀರಾ ಅವರಿಗೂ ಕೂಡ ತುಂಬ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿಡಿಯೋಗಳನ್ನು ಇನ್ನೊಬ್ಬರಿಗೆ ಶೇರ್ ಮಾಡಿ, ಇದೇ ಥರದ ನಾಲೆಜ್ ಇನ್ನೊಬ್ಬರಿಗೆ ಕೂಡ ಸಿಗಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. Thank you, bye, see you.